ಹಾಯ್, ಹಲೋ, ನಮಸ್ತೆ, ಗುಡ್ ಮಾರ್ನಿಂಗ್. ಇವತ್ತು ನಾವು ಆ್ಯಕ್ಚುಲಿ ಊಟಿಂದ ಹೊರಡ್ತಾ ಇದ್ದೀವಿ, ರೆಡಿ ಆಗ್ತಿದ್ದೀವಿ. ಈಗ ಪ್ಯಾಕಿಂಗ್ ಕೆಲಸ ಎಲ್ಲ ಮುಗಿಸ್ಕೋಬೇಕು. ಎಲ್ಲ ಹಂಗೆ ಇಟ್ಬಿಟ್ಟಿದ್ದೀನಿ, ಇನ್ನು ನಾನೇನು ಎತ್ತಿಟ್ಟಿಲ್ಲ. ಈಗಷ್ಟೇ ಸ್ನಾನ ಎಲ್ಲ ಆಯಿತು. ಟಿಫನ್ಗೆ ಫೋನ್ ಮಾಡಿದ್ದಾರೆ. ಈಗ ಹೋಗಿ ಪ್ಯಾಕಿಂಗ್ ಎಲ್ಲ ಮುಗಿಸ್ಕೊಂಡು ಟಿಫನ್ಗೆ ಹೊರಡಬೇಕು. ಇವತ್ತಿನ ಪ್ಲ್ಯಾನ್ ಏನು ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಇವತ್ತು ಆ್ಯಕ್ಚುಲಿ ಇಡೀ ದಿನ ಮಕ್ಕಳು ಟೂರ್ ಅಂತಂದರೆ ಇವತ್ತು ಎಲ್ಲಿಗೆ ಹೋಗ್ತೀವಿ ಅದು ಮಕ್ಳಿಗೋಸ್ಕರ ಆಗಿರುತ್ತೆ. ಸಫಾರಿ ಇದೆ, ಮತ್ತು ಡೌಟ್ ಆ್ಯಕ್ಚುಲಿ ಅದು ಎರಡೇ ಟೈಮ್ ಸಫಾರಿ ಇರೋದು. ನಾವು ಆ ಟೈಮಿಗೆ ರೀಚ್ ಆದರೆ ಸಫಾರಿಗೆ ಹೋಗ್ತೀವಿ, ಇಲ್ಲ ಅಂತಂದರೆ ನೆಕ್ಸ್ಟ್ ಬೇರೆ ಪ್ಲೇಸ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಆಗಿದೆ. ಸೊ ಇವತ್ತಿನ ಟಿಫನ್ ಏನು ಅಂತ ಇನ್ನೂ ಗೊತ್ತಿಲ್ಲ, ಹೋಗಿ ನೋಡಿಲ್ಲ. ಕಾಫಿ ಆಯಿತು. ಇವತ್ತು ಆ್ಯಕ್ಚುಲಿ ಬೆಳಗ್ಗೆ ಎದ್ದಾಗಲೇ ಲೇಟ್, ಎಲ್ಲರೂ ಲೇಟಾಗಿ ಎದ್ದಿದ್ದೀವಿ. ನಿನ್ನೆ ತುಂಬ ಅಂದರೆ ತುಂಬ ಟಯರ್ಡ್ ಆಗಿತ್ತು. ಮತ್ತು ನಿನ್ನೆ ಸ್ವಲ್ಪ ನಮಗೋಸ್ಕರ ಟೈಮ್ ಕೊಟ್ಕೊಂಡ್ವಿ ಎಲ್ರೂ. ಫೋನ್ನೆಲ್ಲ ಸೈಡ್ಗಿಟ್ಟು ಒಂದು ಕಡೆ ಕೂತ್ಕೊಂಡು ಒಂದು ಏನಿಲ್ಲ ಅಂದರೂ ಒಂದು 4 ಅವರ್ ಮಾತಾಡಿಕೊಂಡು ಟೈಮ್ ಕೊಟ್ಕೋಬೇಕು ಅಂತಲೇ ಇವತ್ತು ನಿನ್ನೆ ಬೇರೆ ಪ್ಲೇಸ್ ಯಾವುದೂ ಹೋಗಲಿಲ್ಲ. ಬೇಗನೆ ಬಂದ್ವಿ, ಒಂದು 5, 5:30ಗೆಲ್ಲ ಬಂದ್ವಿ. ಬಂದು ಫ್ರೆಶಪ್ ಆಗಿ ಎಲ್ಲ ಮುಗಿಸ್ಕೊಂಡು ಮಾತಾಡ್ಕೊಂಡು ಕೂತಿದ್ವಿ. ಮಾತಾಡ್ಕೊಂಡು ಮಾತಾಡ್ಕೊಂಡು ಕುತ್ಕೊಂಡಿದ್ರಿಂದ ಒಂದು ಟೈಮ್ ಒಂದು 12 ಗಂಟೆ 1 ಗಂಟೆ ಆಗಿತ್ತು. ನಾವು ಮಲ್ಕೊಳ್ಬೇಕು ಅಂತ ಅಂದ್ಕೊಂಡು ಬಂದಾಗ. ಅದಕ್ಕೆ ಬೆಳಗ್ಗೆ ಎಲ್ಲರೂ ಲೇಟಾಗಿ ಎದ್ದಿದ್ದೀವಿ. ಈಗ ಎಲ್ಲರೂ ರೆಡಿ ಆಗ್ತಿದ್ದಾರೆ, ಹಾಗೆ ಎಲ್ರದ್ದು ಪ್ಯಾಕಿಂಗ್ ನಡೀತಾ ಇದೆ. ಸೊ ನಾನು ಕೂಡ ಪ್ಯಾಕಿಂಗ್ ಮುಗಿಸ್ಕೊಬಿಡ್ತೀನಿ, ಟಿಫನಲ್ಲಿ ಸಿಗ್ತೀನಿ. ಹಾಯ್, ಫೈನಲಿ ರೆಡಿ ಆಗಿದ್ದೆಲ್ಲ ಆಯಿತು. ಲಗೇಜ್ ಪ್ಯಾಕ್ ಮಾಡಿ ಗಾಡಿ ಕೂಡ ಹಾಕಿದ್ದಾಯಿತು. ಇನ್ನೂ ಆನ್ the way ಯಾವ ಪ್ಲೇಸಸ್ ಸಿಗುತ್ತೆ ಅದನ್ನು ನೋಡಿಕೊಂಡು ಹೊರಡೋದು. ಇವತ್ತು ಪ್ಲ್ಯಾನ್ ಬಂದು ಮಕ್ಳಿಗೋಸ್ಕರ ಏನಾದರೂ ಅಡ್ವೆಂಚರ್ ಗೇಮ್ಸ್ ಆಗಿರ್ಬೋದು ಅಥವಾ ಅವ್ರಿಗೆ ಖುಷಿಯಾಗುವಂಥದ್ದು ಏನಾದರೂ ಪ್ಲೇಸಸ್ ಆಗಿರ್ಬೋದು, ಅವ್ರಿಗೆ ಖುಷಿಯಾಗುವಂಥದ್ದು ಏನಾದರೂ ಸಿಕ್ಕಿದ್ರೆ ಇವತ್ತು ಅವ್ರಿಗೋಸ್ಕರ ಮಾಡಿಕೊಡೋಣ ಅಂತ ಪ್ಲ್ಯಾನ್ ನಡೀತಾ ಇದೆ. ಸೊ ಹಂಗಾಗಿ ಇವತ್ತು ಎಕ್ಸಾಕ್ಟ್ ಪ್ಲ್ಯಾನ್ ಏನು ಅಂತ ಗೊತ್ತಿಲ್ಲ. ಸೊ ನೋಡೋಣ. ನಾವು ಹೋಗೋ ಟೈಮ್ಗೆ ಆನ್ the way safari ಸಿಕ್ತು ಅಂತಂದರೆ ಸಫಾರಿಗೆ ಹೋಗ್ತೀವಿ, ಇಲ್ಲ ಅಂತಂದರೆ ಸಫಾರಿ ಕ್ಯಾನ್ಸಲ್ ಆಗುತ್ತೆ. ಇನ್ನೂ ತಿಂಡಿಗೆ ಹೋಗಿಲ್ಲ, ಇವಾಗ ಎಲ್ಲ ತಿಂಡಿಗೆ ಹೋಗಬೇಕು. Okay, welcome back our YouTube channel. ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಅಂತ.
ಊಟಿಲಿ ಇವತ್ತು ಆ್ಯಕ್ಚುಲಿ ಮಳೆ ನೋಡಿ ನೋಡಿ ಸಾಕಾಗಿತ್ತು. ಒಂದು ನಾವು ಬಂದಾಗಿಂದ ಒಂದು 2 ದಿನದಿಂದ ಇವತ್ತು ಲೈಟಾಗಿ ಬಿಸಿಲು ನೋಡಿದ್ವಿ, ಚೆನ್ನಾಗಿದೆ ಒಂಥರ. ಚಳಿ ಇಲ್ಲ ಇವತ್ತು. ಹಾಗಾಗಿ ಇವತ್ತು ಫ್ಲವರ್ಗಳೆಲ್ಲ ಏನೂ ಹಾಕ್ಕೊಂಡಿಲ್ಲ, ಎಲ್ಲ ಪ್ಯಾಕ್ ಮಾಡಿ ಎತ್ತಿಟ್ಬಿಟ್ಟಿದ್ದೀವಿ. ನೋಡಿ ಬಿಸಿಲು ಬರ್ತಾ ಇದೆ, ಹೊರಡೋಣ, ತಿಂಡಿ ಹೊರಡೋಣ. ಓಕೆ, ಇವತ್ತಿನ ಟಿಫನ್ ಇಡ್ಲಿ, ಇದು ದೋಸೆ, ಚಟ್ನಿ, ಸಾಂಬಾರ್. ಇಡ್ಲಿ ಅಲ್ಲಿ ಒಳಗೆ ಕೊಟ್ಟಿದ್ದೀನಿ, ಅವ್ರಿನ್ನ ಕೊಟ್ಟಿಲ್ಲ. ಮಳೆ ಬರ್ತಾ ಇದೆ, ಬಿಸಿಲೂ ಇದೆ. ಈಗ ತಿಂಡಿ ಆಯಿತು. ರೂಮ್ದು ಚೆಕ್ಔಟ್ ಎಲ್ಲ ನಡೀತಾ ಇದೆ, ಬಿಲ್ಲಿಂಗ್ ಎಲ್ಲ ನಡೀತಾ ಇದೆ. ಪ್ರೀತಿ, ಶೇಖರ್ ಅಣ್ಣ, ಅನಿ ತಿಂಡಿ ತಿನ್ಸೋದ್ರಲ್ಲಿ ಬ್ಯುಸಿ ಇದ್ದಾರೆ. ಪ್ರೀತಿ, ಅಲ್ಲೊಂದು ಕಾಗೆ ಕುಂತಿದೆ, ನಿನ್ ಮಗಳು ಹೂ ಕೀಳ್ತಿದ್ದಾಳೆ. ಇದು ಹನಿ ಅವರ ಔಟ್ಫಿಟ್. ಶ್ರುತಿ ಅಕ್ಕ, ಇವರ ಔಟ್ಫಿಟ್.
ಡಿಸ್ಕಷನ್ ಅಲ್ಲಿ ಇದ್ದಾರೆ ಅವರು.
ಇಬ್ರು ಪಿಂಕ್ ಪಿಂಕ್. ಅಣ್ಣ, ಶೋ your outfit. ಸುರಸುಂದರ ಬರೇ ವಾ ಹೀರೋನಾ. ಆನಮ್ಮ, ಹೂ ಕಿತ್ಕೊಂಡ್ ಬಂದಿಯಮ್ಮ. ನಿನ್ನ ಔಟ್ಫಿಟ್ ತೋರ್ಸಮ್ಮ. ಇದು ನನ್ನ ಮಗಳ ಔಟ್ಫಿಟ್. ಚಿರು, ನಿನ್ನ ಔಟ್ಫಿಟ್ ತೋರ್ಸು. ಇದು ಚಿರು ಔಟ್ಫಿಟ್. ರಿಧಿ ಔಟ್ಫಿಟ್, ರಿಧಿ ಔಟ್ಫಿಟ್.
ಫೋಟೋ ತೆಗೀಲಿ ಹೇಳ್ತೀನಿ.
ಈಗ ನೋಡ್ತಿರೋದು ಹೋಮ್ ಸ್ಟೇನಲ್ಲಿ ಲಾಸ್ಟ್ ಫೋಟೋಶೂಟ್ ನಡೀತಾ ಇದೆ. ನಮ್ಮ ಮನೆಯವರು ಶ್ರುತಿ ಅಕ್ಕ ಅವರು ನರಸಿಂಹಣ್ಣ ಅವ್ರದ್ದು ಫೋಟೋ ತೆಕ್ಕೊಡ್ತಾ ಇದ್ದಾರೆ. ಜೊತೆಲಿ ನನ್ನ ಮಗಳು ನಿಂತ್ಕೊಂಡು ಏನೇನೋ ಮಾಡ್ತಾವಳೆ.
ಮಾತಿನ ಸಿಹಿದೆ ಮನಸ್ಸಿನ ಪುಟದಲ್ಲಿ ಸಹಿದೆ.
ಎಲ್ಲ ರೆಡಿ ಆಗ್ತಾ ಇದ್ದಾರೆ.
ಏ, ಫೋನ್ ಈ ಕಡೆ ಇಟ್ಕೋ.
ಇಲ್ಲ ಇರೋಣ. ಊಟಿನಲ್ಲಿ ಈ ರೀತಿ ಜರಿಗಳು, ಚಿಕ್ಕ ಚಿಕ್ಕ ಫಾಲ್ಸ್ಗಳು ತುಂಬಾ ಸಿಗುತ್ತೆ. ನಮಗೆ ಕ್ಯಾಪ್ಚರ್ ಮಾಡೋದಕ್ಕೆ ಸಿಕ್ಕಿದ್ದು ಇದು ಅಂತ ಹೇಳ್ಬೋದು. ಯಾಕಂದರೆ ನಾವು ಈ ಕಡೆಯಿಂದ ಹೋಗಬೇಕಾದ್ರೆ ಸ್ಯಾಟರ್ಡೆ ಸಂಡೇ 2 ದಿನವೂ ನಾವು ಆ ಕಡೆ ಎಲ್ಲ ಟ್ರಾವೆಲ್ ಮಾಡಿದ್ದೀವಿ. ಬಟ್ 2 ದಿನವೂ ನಮ್ಗೆ ಅಲ್ಲಿ ನಿಂತ್ಕೊಂಡು ನೋಡಲಿಕ್ಕೆ ಆಗಿರಲಿಲ್ಲ. ಯಾಕೆಂದರೆ ತುಂಬ ಹಿಂದೆಗಡೆ ವೆಹಿಕಲ್ನ ನಿಲ್ಲಿಸ್ಬಿಟ್ಟು ಒಂದೇನಿಲ್ಲ ಅಂದರೂ ಒಂದು 500-600 ಮೀಟ್ರ್ ನಡ್ಕೊಂಡು ಬರಬೇಕಾಗೋದು. ಅಷ್ಟು ವೆಹಿಕಲ್ಗಳು ಜಾಮ್ ಆಗಿರೋದು, ತುಂಬ ರಶ್ ಇರೋದು, ಮತ್ತು ಜನ ತುಂಬ ಜನ ನಿಂತಿರೋರು. ಅಷ್ಟೇನು ಆರಾಮಾಗಿ ನಿಂತ್ಕೊಂಡು ನೋಡ್ಕೊಂಡು ಬಂದ್ವಿ ಅನ್ನೋ ಥರ ಫೀಲ್ ಆಗ್ತಿರಲಿಲ್ಲ. ಸೊ ಇವತ್ತು ನಾವು ಮಂಡೇ ಹೋಗ್ತಾ ಇದ್ದಿದ್ದರಿಂದ ಆಲ್ಮೋಸ್ಟ್ ಎಲ್ಲ ಖಾಲಿ ಖಾಲಿ ಹೊಡಿತಾ ಇತ್ತು. ಆ ನೀಲಗಿರಿ ಘಾಟ್ ಸೆಕ್ಷನ್ ಆಗಿರ್ಬೋದು, ಇದು ಜರಿ ಏನು ಬರ್ತಾ ಇದೆ ಇದಾಗಿರ್ಬೋದು, ಮತ್ತು ಮುಂದೆ ಒಂದು ಡ್ಯಾಮ್ ಇದೆ, ಸೊ ಅಲ್ಲಾಗಿರ್ಬೋದು, ಮತ್ತು ಶೂಟಿಂಗ್ ಸ್ಪಾಟ್ ಆಗಿರ್ಬೋದು, ಎಲ್ಲ ಖಾಲಿ ಖಾಲಿ ಹೊಡಿತಾ ಇತ್ತು. ಸೊ ಇಲ್ಲಿ ನೋಡ್ತಿರ್ಬೋದು, ನಾವು ಒಂದು ವಾಟರ್ ಬೋಟಿಂಗ್ ಬೋಟ್ ಹೌಸ್ಗೆ ಏನು ಹೋಗಿದ್ವಿ, ಸೊ ಅದ್ರ ಬ್ಯಾಕ್ ವಾಟರ್ಗೆ ನಾವು ಹೋಗಿದ್ದಿದ್ದು. ಸೊ ಅದು ಡ್ಯಾಮ್ ಎಲ್ಲಿದೆ ಅಂತ ನಾವು ಅವ್ರನ್ನೇ ಬೋಟಿಂಗ್ ಅವ್ರನ್ನೇ ಕೇಳಿದ್ವಿ. ಸೊ ಅವರು ಹೇಳಿದರು ಈ ಸೈಡ್ ಬರುತ್ತೆ ಅಂತ. ಸೊ ಅದು ಇದೇ ಡ್ಯಾಮ್ ಕೂಡ. ಸೊ ನಾವು ಆ ಕಡೆಯಿಂದ ವಾಟರ್ ಬೋಟಿಂಗ್ ಮುಗಿಸ್ಕೊಂಡು ಬರಬೇಕಾದ್ರೆ ಇದು ಪಾಸ್ ಆಗೋಯಿತು. ನನ್ಗೆ ಆಮೇಲೆ ಡ್ರೈವರ್ ಅವ್ರನ್ನ ಕೇಳ್ತಾಯಿದ್ದೆ, ಅಣ್ಣ ಇಲ್ಲಿ ಸ್ಲೋ ಮಾಡೋದಲ್ವ, ಹೇಳೋದಲ್ವ ನಮಗೆ ಇಲ್ಲಿ ಡ್ಯಾಮ್ ಇದೆ ಅಂತ ಅಂದ್ಬಿಟ್ಟು. ಇಲ್ಲ ಮೇಡಮ್, ಅಲ್ಲಿ ತುಂಬ ವೆಹಿಕಲ್ಸ್ಗಳಿದೆ, ನಾನು ಅಲ್ಲಿ ಸ್ಲೋ ಮಾಡಲಿಕ್ಕಾಗಲ್ಲ, ಹಿಂದೆಗಡೆ ಜಾಮ್ ಆಗುತ್ತೆ ಅಂತ ಹೇಳಿದರು. ಬಟ್ ಈ ಕಡೆಯಿಂದ ಹೋಗಬೇಕಾದ್ರೆ ಅವರೇ ಹೇಳ್ತಾಯಿದ್ರು, ಲೆಫ್ಟ್ ಸೈಡಿಗೆ ಡ್ಯಾಮ್ ಬರುತ್ತೆ ನೋಡಿ, ಫೋಟೋಸ್ ತೊಗೊಳ್ಳೋದಿದ್ರೆ ತೊಗೊಳ್ಳಿ ಅಂತ ಹೇಳಿಬಿಟ್ಟು ಅವರೇ ಹೇಳ್ತಾಯಿದ್ರು. ಇನ್ನು ನಾವು ಅಲ್ಲಿಂದ ಸಫಾರಿಗೆ ಹೋಗೋಣ ಅಂತ ಅಂದ್ಕೊಂಡು ಬಂಡೀಪುರ ಎಂಟ್ರಿ ಆದ್ವಿ. ಬಟ್ ಎಂಟ್ರಿ ಆಗ್ತಿದ್ದಾಗೇ ಮುದುಮಲೈಯಿಂದನೇ ಆಲ್ಮೋಸ್ಟು ಮಳೆ ಸ್ಟಾರ್ಟಾಗಿತ್ತು. ಹಾಗಾಗಿ ನಮಗೆ ಅಲ್ಲೆಲ್ಲೂ ಸಫಾರಿಗೆ ಹೋಗಬೇಕು ಅನ್ನೋ ಮೂಡೇ ಬರಲಿಲ್ಲ. ಯಾಕಂದರೆ ಆಲ್ಮೋಸ್ಟು ರೋಡ್ ಸೈಡಲ್ಲೇ ಈ ಜಿಂಕೆಗಳು, ಆನೆ, ಆಮೇಲೆ ನವಿಲು, ಸುಮಾರು ಬೇರೆ ಬೇರೆ ಥರ, ಅದ್ರ ಹೆಸ್ರುಗಳು ಕೂಡ ನನಗೆ ಗೊತ್ತಿಲ್ಲ. ಸೊ ಆ ಥರದ್ದೆಲ್ಲ ನಾವು ಅಲ್ಲೇ ರೋಡ್ ಸೈಡಲ್ಲೇ ನೋಡ್ತಾ ಇದ್ವಿ. ಸಫಾರಿಗೇನು ಹೋಗೋದು ಬೇಡ, ಇಲ್ಲೇ ನೋಡಿದ್ವಲ್ಲ, ಇದನ್ನೇ ಸಫಾರಿ ಜೀಪಲ್ಲಿ ಹೋದ್ರೂ ಇದನ್ನೇ ನೋಡಬೇಕು ಅಂತ ಅಂದ್ಬಿಟ್ಟು ಸಫಾರಿಗೇನು ಹೋಗಲಿಲ್ಲ. ಅದಲ್ಲದೆ ಮಳೆ ಬರ್ತಿದ್ದಿದ್ದರಿಂದ ನಾವು ಸಫಾರಿಗೆ ಹೋದರೂ ಕೂಡ ಸಿಗಲ್ಲ, ಎಲ್ಲ ಮರದ ಅಡೀಲಿ ಕುತ್ಕೊಂಡ್ಬಿಟ್ಟಿರ್ತವೆ. ಈ ಹುಲಿ ಆಗಿರ್ಬೋದು, ಆನೆ ಆಗಿರ್ಬೋದು, ಚಿರತೆ ಆಗಿರ್ಬೋದು, ಮರದ ಅಡಿಗಳಲ್ಲಿ ಅವರು ಏನು ಮನೆಗಳಿರುತ್ತೆ ಎಲ್ಲ ಹೊರ್ಟು ಹೋಗ್ಬಿಟ್ಟಿರ್ತವೆ ಮಳೆ ಬರ್ತಿದೆ ಅಂದ್ಬಿಟ್ಟು. ಸುಮ್ಮನೆ ಯಾಕೆ ಸಫಾರಿಗೆ ಹೋಗಿ ನಾವು ಟೈಮ್ ವೇಸ್ಟ್ ಮಾಡ್ಕೊಳ್ಳೋಣ, ಸೊ ಬೇಡ ಅಂತ ಅಂದ್ಕೊಂಡು ಹೊರಟಿದ್ದಾಯಿತು.
ಇವತ್ತು ಇಡೀ ಪೂರ್ತಿ ದಿನ ಜರ್ನಿನೇ ಆಗಿದೆ. ಮಳೆ ಇರೋ ಕಾರಣ ಮಕ್ಕಳನ್ನು ಆಟಾಡ್ಸೋಕ್ಕಾಗಲಿಲ್ಲ. ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗೋಣ ಅಂದ್ಕೊಂಡ್ವಿ, ಅದು ಆಗಲಿಲ್ಲ. ಇನ್ನು ಯಾವುದು ವಾಟರ್ ಗೇಮ್ಸ್ ಆನಿ, ಅದು ಆಗಲಿಲ್ಲ. ಸೊ ಫೈನಲಿ ಇವಾಗ ಒಂದಾದರೂ ಇವತ್ತಿನ ದಿನಕ್ಕೆ ಒಂದು ಪ್ಲೇಸ್ ಆದರೂ ಇರಲಿ ಅಂದ್ಬಿಟ್ಟು ನಂಜನಗೂಡಿಗೆ ಬಂದಿದ್ದೀವಿ.
ದರ್ಶನ ಮಾಡಿಕೊಂಡು ನೋಡೋಣ ಮುಂದೆ ಏನು ಹೇಳ್ತಾರೆ ಅಂತ. ಮತ್ತೆ ರಿಟರ್ನ್ ಬೆಂಗ್ಳೂರಿಗೆ ಹೋಗ್ಬೇಕು ಅಷ್ಟೇ. ಇವತ್ತಿನ ದಿನ ಇಡೀ ದಿನ ಜರ್ನಿಲಿ ಕಳೆದಿದ್ದೀವಿ.
ಫೈನಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಮಂಡೇ ಆಗಿದ್ದರಿಂದ ರಶ್ ಇರುತ್ತೇನೋ ಅಂದ್ಕೊಂಡ್ವಿ, ಬಟ್ ರಶ್ ಇರಲಿಲ್ಲ, ತುಂಬ ಫ್ರೀಯಾಗೇ ಇತ್ತು. ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಅಷ್ಟರಲ್ಲಾಗಲೇ ತುಂಬ ಹಸ್ವಾಗ್ಬಿಟ್ಟಿತ್ತು. ಅಲ್ಲೇ ಇದ್ದು ಏನಾದರೂ ಸ್ನ್ಯಾಕ್ಸ್ ಏನಾದರೂ ತಿನ್ಕೊಂಡು ಹೋಗೋಣ, ಊಟ ಏನು ಬೇಡ ಅಂದ್ಕೊಂಡು ಅಲ್ಲೇ ಲೈಟಾಗಿ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡ್ವಿ. ಇನ್ನೂ ಕೂಡ ನಮಗೆ ಬ್ಯಾಂಗ್ಳೂರ್ಗೆ ಹೊರಡಲಿಕ್ಕೆ ಟೈಮ್ ಇತ್ತು. ಯಾರಿಗೂ ಹೋಗ್ಲಿಕ್ಕೇ ಇಷ್ಟ ಆಗ್ತಿರಲಿಲ್ಲ. ತುಂಬ ಏನೋ ಒಂದು ಭಾರದ ಮನಸ್ಥಿತಿನಲ್ಲಿ ಬ್ಯಾಂಗ್ಳೂರ್ ಕಡೆ ಹೊರಟಿದ್ದು ಅಂತಲೇ ಹೇಳ್ಬೋದು ಎಲ್ರೂ. ಸೊ ಹಾಗಾಗಿ ಇನ್ನೂ ಸ್ವಲ್ಪ ಟೈಮ್ ಇದೆಯಲ್ಲ, ಅಷ್ಟ್ರಲ್ಲಿ ಏನಾದರೂ ಮಾಡೋಣ ಅಂದ್ಕೊಂಡು ಅಕ್ವೇರಿಯಂ ಕಾಣಿಸ್ತು. ಸೊ ಅಕ್ವೇರಿಯಂ ಕೂಡ ಹೋದ್ವಿ. ಹಾಗೆ ಮಕ್ಕಳಿಗೆಲ್ಲ ತೋರಿಸ್ಕೊಂಡು ಅಲ್ಲೆಲ್ಲ ಸ್ವಲ್ಪ ನಾವು ನೋಡಿಕೊಂಡು ಒಂದು ಅಕ್ವೇರಿಯಂ ಮುಗಿಸ್ಕೊಂಡ್ಮೇಲೂ ಕೂಡ ಅಲ್ಲೇ ಮುಂದೆಗಡೆ ಏನು ಸ್ಪೇಸ್ ಇರುತ್ತೆ ಅಕ್ವೇರಿಯಂ ಎಂಟ್ರಿ, ಸೊ ಅಲ್ಲೇ ನಾವೇನಿಲ್ಲ ಅಂದ್ರೂ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಕಳೆದಿದ್ದೀವಿ. ಸುಮ್ಮನೆ ನಿಂತಿದ್ವಿ ಅಲ್ಲಿ, ಏನಕ್ಕೆ ಅಂತಲೇ ಗೊತ್ತಿಲ್ಲ ಯಾರಿಗೂ. ಸೊ ಯಾರಿಗೂ ಹೋಗ್ಲಿಕ್ಕೇ ಇಷ್ಟ ಇರಲಿಲ್ಲ. TT ಹತ್ತಿದ್ರೆ ಹೊರಟ್ಬಿಡುತ್ತಲ್ಲ ಬ್ಯಾಂಗ್ಳೂರ್ ಕಡೆ ಅಂತ ಅಂದ್ಬಿಟ್ಟು ಅಲ್ಲೇ ನಿಂತ್ಕೊಂಡಿದ್ವಿ. ಸೊ ಆ ರೀತಿ ಒಂದು ಭಾರದ ಮನಸ್ಥಿತಿನಲ್ಲಿ ಬ್ಯಾಂಗ್ಳೂರ್ ಕಡೆ ಹೊರಟಿದ್ದಾಯಿತು.
ಡಿನ್ನರ್ ಹೊರಡುವಾಗ ಫುಲ್ ಜೋಶಾಗಿ ಹೋಗ್ತೀವಿ, ಮನೆಗೆ ಹೋಗ್ಬೇಕಾದ್ರೆ ಫುಲ್ ಸ್ಯಾಡಾಗಿ ಹೋಗ್ಬಿಡ್ತೀವಿ. ಇದು ಲಾಸ್ಟ್ ಡಿನ್ನರ್ ಟ್ರಿಪ್, ಲಾಸ್ಟ್
ನಮ್ಮ ಪ್ರವಾಸ ಕಥನದ ಕತೆ ಇಲ್ಲಿಗೆ ಮುಗೀತು ಅಂತಲೇ ಹೇಳ್ಬೋದು. ಒಂದು 2-3 ತಿಂಗಳ ಪರಿಶ್ರಮ ಕೊನೆಗೂ ತುಂಬ ಚೆನ್ನಾಗಿ ಸಕ್ಸಸ್ ಆಯಿತು. ಕಳೆದ ಒಂದು 4-5 ವೀಡಿಯೋಗಳು ನಾನು ಈ ಊಟಿ ಟ್ರಿಪ್ದೇ ಹಾಕಿ ಬೋರ್ ಹಿಡಿಸಿದ್ದೀನಿ ಅಂತ ಕೂಡ ನಂಗೆ ತುಂಬ ಚೆನ್ನಾಗಿ ಗೊತ್ತು. ಸೊ ಇದು ನನ್ನ ಊಟಿ ಟ್ರಿಪ್ನ ಲಾಸ್ಟ್ ವೀಡಿಯೋ ಆಗಿರುತ್ತೆ. ಸೊ ಮತ್ತೆ ಮುಂದಿನ ವೀಡಿಯೋದಲ್ಲಿ ಬೇರೆ ಥರ ಕಂಟೆಂಟ್ ಇಟ್ಕೊಂಡು ಸಿಗಲಿಕ್ಕೆ ಪ್ರಯತ್ನ ಪಡ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆದಷ್ಟು ಎಲ್ಲರೂ ಖುಷಿಯಾಗಿರಿ, ಚೆನ್ನಾಗಿರಿ, ನಗ್ನಗ್ತಾ ಇರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.